ಹಾಯ್, ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇವತ್ತು ವಿಶೇಷ ಅಂದರೆ, ಒಂದು ಎಲ್ಲರಿಗೂ ಸ್ವಯಂ ಉದ್ಯೋಗ ಕಟ್ಕೊಳ್ಳೋಕ್ಕೆ ತುಂಬಾ ಆಸಕ್ತಿ ಇರ್ತತೆ. ಆ ಒಂದು ಆಸಕ್ತಿನ ನೆರವೇರಿಸ್ಕೊಳ್ಳೋಕ್ಕೆ ಒಂದು ಇಲ್ಲಿ ರೂಟ್ ಸೆಟ್ ಸಂಸ್ಥೆ ಬೆಂಗಳೂರು ಗ್ರಾಮೀಣ ಮತ್ತು ಸ್ವಯಂ ಉದ್ಯೋಗಿ ತರಬೇತಿ ಕಡೆಯಿಂದ ನಿಮ್ಮ ಆಸೆಗಳನ್ನು ಈಡೇರಿಸ್ಕೋಬೋದು. ಇವರ ಅಡ್ರೆಸ್ ಬಂದು ಅರಿಶಿನಕುಂಟೆ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ಉತ್ಸಾಹಿ ನಿರುದ್ಯೋಗಿ ಯುವ ಸ್ವಯಂ ಉದ್ಯೋಗ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಸೊ ಮೊದಲನೇದಾಗಿ ಈ ಕುರಿ ಸಾಕಾಣಿಕೆಯನ್ನು 10 ದಿನಗಳ ಕಾಲ ತರಬೇತಿ ಕೊಡಲಿಕ್ಕೆ ಶಿಬಿರ ಆಯೋಜಿಸಿದ್ದಾರೆ. 20-1-2025. ಈ ಒಂದು ಅವಧಿಯಲ್ಲಿ ನೀವು ಅಪ್ಲಿಕೇಶನ್ನ ಹಾಕ್ಕೊಳ್ಬೋದು. ಯಾರೆಲ್ಲ ಈಗ ಸ್ವಂತ ಒಂದು ಉದ್ಯೋಗ ಕಟ್ಕೊಳ್ಬೇಕು, ಕುರಿ ಸಾಕಾಣಿಕೆ ಮಾಡ್ಕೋಬೇಕು ಅಂತ ಇತ್ತೀಚಿನ ದಿನಗಳಲ್ಲಿ ತುಂಬಾ ಬೇಡಿಕೆ ಇದೆ ಕುರಿ ಸಾಕಾಣಿಕೆಯನ್ನು. ಸೊ ಯಾವ ರೀತಿ ಸಾಕಾಣಿಕೆ ತರಬೇತಿ ಪಡ್ಕೊಂಡ್ರೆ ನಿಮ್ಗೆ ಮುಂದೆ ಒಳ್ಳೆಯ ಭವಿಷ್ಯ ಇರುತ್ತದೆ. ಯಾರೆಲ್ಲ ಸಾಕಾಣಿಕೆ ನಿಮಗೆ ತುಂಬಾ ಉತ್ಸಾಹಿ ಇರ್ತಾರೋ ಅಂಥವರೆಲ್ಲ ಈ ಒಂದು ಸಂಸ್ಥೆಗೆ ತರಬೇತಿ ತೊಗೊಂಬೋದಕ್ಕೆ 20ನೇ ತಾರೀಕು ಪ್ರಾರಂಭ ಮಾಡ್ತಾಯಿದ್ದಾರೆ, 20-1-2025ರಲ್ಲಿ. ಎರಡನೇದಾಗಿ CCTV ಅಳವಡಿಕೆ ಮತ್ತು CCTVಗಳನ್ನು ಯಾರೆಲ್ಲ ಕೆಲವರಿಗೆ ಒಂದೇ ಫೀಲ್ಡು, ಒಬ್ಬೊಬ್ರಿಗೂ ಒಂದೊಂಥರ ಫೀಲ್ಡು ಇಷ್ಟಪಡ್ತಾ ಇರ್ತಾರೆ. ಸೊ CCTV ನಾನು ಕಲಿತು ಇದರಲ್ಲಿ ಒಂದು ಒಳ್ಳೆಯ ಉದ್ಯೋಗ ಕಟ್ಕೋಬೇಕಂತ ಹೇಳ್ಬಿಟ್ಟು ಯಾರೆಲ್ಲ ಇಷ್ಟಪಡ್ತಿರ್ತಾರೋ ಆ ಅಂಥವ್ರಿಗೆ ಇದು ಒಂದು ಒಳ್ಳೆಯ ಆಪರ್ಚುನಿಟಿ ಅಂತ ಹೇಳ್ಬೋದು. ಅದು 13 ದಿನಗಳ ಕಾಲ ತರಬೇತಿ ಕೊಡ್ತಾ ಇದ್ದಾರೆ. ಅದು ಯಾವತ್ತಪ್ಪ ಅಂದರೆ ಅದು 10-2-2025ರಿಂದ. ಜ್ಞಾಪಕ ಇಟ್ಕೊಂಡ್ರೆ 10ನೇ ತಾರೀಕಿದು. ಕುರಿ ಸಾಕಾಣಿಕೆ ಇರೋದು 20ನೇ ತಾರೀಕು, ಇದು 10ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ, 10-2 ಫೆಬ್ರವರಿ 2025. ಅದೇ ರೀತಿ ಕಂಪ್ಯೂಟರ್ ಮತ್ತು DTP graphic designer, ಇದಂತೂ ಮೋಸ್ಟ್ ಇಂಪಾರ್ಟೆಂಟ್ ಈಗಿನ ಜನ್ರೇಷನಲ್ಲಿ. ಕಂಪ್ಯೂಟ್ರ್ ಎಲ್ಲೇ ಹೋದರೂ ಇದ್ದೇ ಇರ್ತೈತೆ. ಸೊ ಗ್ರಾಫಿಕ್ ಡಿಸೈನರ್ ಅಂತೂ ಇನ್ನೂ ಬೇಕೇ ಬೇಕಾಗುತ್ತೆ. ಇದರಲ್ಲಿ ತುಂಬಾ ಆಸಕ್ತಿ ಉಳ್ಳ ಅಂತ ಯಾರೆಲ್ಲ ಸ್ವಂತ ಒಂದು ಉದ್ಯೋಗ ಕಟ್ಕೋಬೇಕು, ನಾನು ಓನ್ ಬಿಸ್ನೆಸ್ ಆಗಬೇಕು ಅನ್ನೋ ಒಂದು ಇದ್ರಿದ್ರೂ ಈ ಗ್ರಾಫಿಕ್ ಡಿಸೈನರ್ಗೆ ತುಂಬಾ ಬೇಡಿಕೆ ಇದೆ ಈಗ. ಇದು 45 ದಿವಸಗಳ ಕಾಲ ತರಬೇತಿ ಕೊಡ್ತಾ ಇದ್ದಾರೆ. ಇದು ಎಷ್ಟನೇ ತಾರೀಕಪ್ಪ ಅಂತಂದರೆ 18-2-2025, ಗೊತ್ತಾಯ್ತಾ? ಇದು 2-2025 ಇದನ್ನು ಆರಂಭಿಸ್ತಿದ್ದಾರೆ ತರಬೇತಿಯನ್ನು. ಅದೇ ರೀತಿ ಬ್ಯೂಟಿ ಪಾರ್ಲರ್ ಮ್ಯಾನೇಜ್ಮೆಂಟು, ಇದಂತೂ ಮಹಿಳೆಯರಿಗೆ ಎಲ್ಲೋದ್ರೂ ನಂಬರ್ ಒನ್ನಲ್ಲಿ ಇರ್ತಾರೆ ಇದು. ಬ್ಯೂಟಿ ಪಾರ್ಲರ್ನ ಯಾರ್ಯಾರು ನಾನು ಬ್ಯೂಟಿ ಪಾರ್ಲರ್ನು ಇಡಬೇಕು ಮತ್ತು ಕಲಿಬೇಕು ಅನ್ನೋ ಒಂದು ಆಸಕ್ತಿ ಉಳ್ಳ ಅಂತ ಯಾರೆಲ್ಲ ಲೇಡೀಸ್ ಇರ್ತೀರೋ ತುಂಬಾ ಒಂದು ಆಪರ್ಚುನಿಟಿ ಅಂತಲೇ ಹೇಳ್ಬೋದು ಇದು. ಇದು 30 ದಿನಗಳ ಕಾಲ ತರಬೇತಿ ಇರುತ್ತೆ. ಇದು ಡೇಟ್ ಬಂದುಬಿಟ್ಟು 10-3-2025. ಇದು ಸ್ವಲ್ಪ ಲೇಟ್ ಆಗುತ್ತೆ, ಆದ್ರೂ ಡೇಟ್ ಮೆನ್ಷನ್ ಮಾಡ್ಕೊಂಡ್ರೆ, ಯಾಕಂದರೆ ಸ್ವಲ್ಪ ಮಾರ್ಚ್ ತಿಂಗಳಲ್ಲಿ ಇರ್ತದೆ, ಕೆಲವರು ಮರ್ತೋಗ್ಬೋದು. 10-3-2025. ಅದೇ ರೀತಿ ದ್ವಿಚಕ್ರ ವಾಹನ ರಿಪೇರಿ ಮತ್ತು ಸೇವೆ. ದ್ವಿಚಕ್ರ ವಾಹನ ರಿಪೇರಿ ಸುಮಾರು ಸರ್ವಿಸ್ಗಳೆಲ್ಲ ಆಲ್ರೆಡಿ ಯುವಕರಲ್ಲಿ ತುಂಬಾ ಇದು ನಡೀತಾ ಇದೆ. ಕೆಲವರು ನಾವು ಸ್ವಾವಲಂಬಿ ಆಗಲೇಬೇಕು ಅಂತ ಹೇಳ್ಬಿಟ್ಟು ಇತ್ತೀಚಿನ ಜನ ಹುಡುಗರಲ್ಲಿ ಭಾಳ ಉತ್ಸಾಹ ಇರ್ತಾರೆ. ಇದು 30 ದಿನಗಳ ಕಾಲ ತರಬೇತಿ ಇರ್ತದೆ. ಇದು ಡೇಟ್ ಬಂದು 10-3-2025. ಇದನ್ನು ಸೇಮ್ ಮಾರ್ಚ್ ತಿಂಗಳಲ್ಲಿ. ಇದನ್ನು ಡೇಟು ಕನ್ಫ್ಯೂಸ್ ಮಾಡ್ಕೊಬೇಡಿ. ನಿಮ್ಗೆ ಏನೋ ಕನ್ಫ್ಯೂಸ್ ಆದರೆ ನೆಕ್ಸ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನಂಬರ್ ಇರ್ತೈತೆ, ನೋಡ್ಕೊಂಡು ಇಲ್ಲ ಕಾಲ್ ಮಾಡಿ, ನಾವೇ ಹೇಳ್ತೀವಿ. ನೆಕ್ಸ್ಟ್ನೇದು ಟಿವಿ ರಿಪೇರಿ ಸೇವೆ. ಇದು ಒಳ್ಳೆಯ ಆಪರ್ಚುನಿಟಿನೇ ಅಂತ ಹೇಳ್ಬೋದು. ಟಿವಿ ರಿಪೇರಿ ಇದು ಒಂದು 30 ದಿನಗಳ ಕಾಲ ಸೇಮ್. ಇದೂ ಅಷ್ಟೇ, 30 ದಿನಗಳ ಕಾಲ. ಇದು ಡೇಟ್ ಬಂದು 11-3-2025. ಇದು ಮಾರ್ಚ್ ತಿಂಗಳಲ್ಲೇ ಇರುತ್ತೆ. ಇದು 30 ದಿನಗಳ ಕಾಲ ತರಬೇತಿ. ಟಿವಿ ರಿಪೇರಿ ಇವೆಲ್ಲ ಒಳ್ಳೆಯ ಒಂದು ಆಪರ್ಚುನಿಟಿ ಇರ್ತದೆ. ಆಮೇಲೆ ಟೈಲರಿಂಗ್ ತರಬೇತಿ. ನೆಕ್ಸ್ಟ್ ಬಂದು ಟೈಲರಿಂಗ್ ತರಬೇತಿ. ಟೈಲರಿಂಗ್ ತರಬೇತಿ ಇದು ಸೇಮು 30 ದಿನಗಳ ಕಾಲ ಇರ್ತದೆ. ಡೇಟ್ ಬಂದುಬಿಟ್ಟು ಇದು 3-4-2025. 3ನೇ ತಾರೀಕು 4ನೇ ತಿಂಗಳು. ಇದು ಮಾರ್ಚ್ ತಿಂಗಳ ನಂತರ 4 ತಿಂಗಳು ಇರ್ತದೆ. ಹಂಗಂತ ನೀವು ಮುಂಚೆಲೇ ಅಪ್ಲೈ ಮಾಡಿದರೆ ಭಾಳ ಒಳ್ಳೆಯದು. ಟೈಲರಿಂಗು ಸುಮಾರು ಎಲ್ಲ ಕಡೆಗೂ ಇವಾಗ ಟೈಲರಿಂಗ್ ತರಬೇತಿ ಕೊಟ್ಟಿರ್ತಾರೆ. ಇದರಲ್ಲೂ ಒಳ್ಳೆಯ ನುರಿತ ಒಂದು ಟೈಲರಿಂಗ್ ತರಬೇತಿ ಇರುತ್ತದೆ. ನೀವು ಯಾರೇ ಆಗಲಿ ಇದರಲ್ಲಿ SSLC, PUC ಓದಿದರೂ ಒಂದು ಆಪರ್ಚುನಿಟಿ ಇದ್ದೇ ಇರುತ್ತದೆ. ಜಾಸ್ತಿ ಏನು ಎಜುಕೇಷನ್ ಅವಶ್ಯಕತೆ ಇರೋದಿಲ್ಲ ಅಂತ ಅನಿಸ್ತದೆ. ಸೊ ಅದೇ ಕಾರಣ ಮೊಬೈಲ್ ರಿಪೇರಿ. ಮೊಬೈಲ್ ರಿಪೇರಿ ಇದು ಅಂತೂ ಭಾಳ ಭಾಳ ಬೇಕಾಗುತ್ತೆ ಈ ನಡುವೆ. ಮೊಬೈಲ್ ಯಾರ ಹತ್ರ ಇರಲ್ಲ ರೀ, ಎಲ್ಲರ ಹತ್ರನೂ ಇರ್ತೈತಿ, ಗೊತ್ತಾಯ್ತಾ? ಈ ಮೊಬೈಲು ಸರ್ವೀಸು ನೀವು ಒಂದು ಸರಿ ಎಲ್ಲ ಕನ್ಫರ್ಮ್ ನೀಟಾಗಿ ತರಬೇತಿ ತೊಗೊಂಡು ಬಂದ್ರಂದರೆ ನೀವೇ ಒಂದು ದೊಡ್ಡ ಓನರ್ ಆಗಿರುವ ಒಂದು ಚಾನ್ಸಸ್ ಸಿಗ್ತದೆ. ಇದು ಬಂದು 17-4-2025. 17-4-2025 ಡೇಟ್ ಮಾತ್ರ ಕನ್ಫರ್ಮ್ ಆಗಿ ನೋಡಿಕೊಂಡು ಗುರ್ತಾಕೊಂಡ್ರಿ. ನೆಕ್ಸ್ಟ್ ಒಂಬತ್ತನೇದು, ಲಾಸ್ಟ್ನೇದು ಬಂದು ಎಂಬ್ರಾಯ್ಡಿಂಗು ಫ್ಯಾಬ್ರಿಕೇಷನ್. ಇದು ಬಂದುಬಿಟ್ಟು ಅದು ಸೇಮ್ 30 ದಿನಗಳ ಕಾಲ ತರಬೇತಿ ಇರ್ತದೆ. 5-5-2025. ಇದು ಡೇಟ್ ಬಂದ್ಬಿಟ್ಟು 5-5-2025. ಸೊ ಇವೆಲ್ಲ ಇಷ್ಟೊಂದು ತರಬೇತಿ, ಒಂಬತ್ತು ತರಬೇತಿಗಳನ್ನು ಇವಕ್ಕೆ ಯಾವುದೇ ರೀತಿ ಅವು ನಿಮಗೆ ಇಷ್ಟೇ ಬೇಕು ಎಜುಕೇಷನ್ ಅಂತ ಹೇಳ್ಬಿಟ್ಟು ಎಲ್ಲೂ ಮೆನ್ಷನ್ ಇರಲ್ಲ. ಸೊ ಆದ ಕಾರಣ ನಿಮಗೆ SSLC, PUC ಆಗಿದ್ದರೂ ಸಾಕು. ಮೇಯ್ನು ಅವರ ಒಂದು ಕಲಿಕೆಯ ಮೇಲೆ ಡಿಪೆಂಡ್ ಆಗಿರ್ತದೆ. ಊಟ ಮತ್ತು ವಸತಿ ತರಬೇತಿ ಸಂಪೂರ್ಣ ಉಚಿತವಾಗಿ ಎಲ್ಲರಿಗೂ ಇರುತ್ತೆ. ಏಜ್ ಬಂದುಬಿಟ್ಟು ಇದು 18 ಮೇಲೆ 45 ವರ್ಷದ ಒಳಗೆ. ಇವೆಲ್ಲ ತರಬೇತಿ ಬೇಗ ಏನಾಗಬೇಕಪ್ಪ ಅಂದರೆ ಆಧಾರ್ ಕಾರ್ಡು ಮತ್ತು BPL card, ration card ಒಂದಿದ್ದರೆ ಸಾಕು. ಗ್ರಾಮೀಣ ಅಭ್ಯರ್ಥಿ ಯಾವುದೇ ಒಂದು ಆಗಲಿ ಈ ಒಂದು ತರಬೇತಿಗೆ ನೀವು ಅರ್ಹರಾಗಿರ್ತೀರ.
ದಯವಿಟ್ಟು ಯಾರ್ಯಾರೆಲ್ಲ ನಿಮಗೆ ಒಂದು ಸ್ವಂತ ಸ್ವಾವಲಂಬಿಯಾಗಿ ಉದ್ಯೋಗವನ್ನು ಸೃಷ್ಟಿ ಮಾಡ್ಕೋಬೇಕು, ಇಷ್ಟರಲ್ಲಿ ನಮಗೆ ಯಾರೋ ಒಬ್ಬೊಬ್ರಿಗೂ ಒಂದೊಂದು ಥರ ಇಷ್ಟ ಇರ್ತದೆ. ಕೆಲವ್ರಿಗೆ ಕುರಿ ಸಾಕಾಣಿಕೆ ಇರ್ತೈತೆ, ಕೆಲವ್ರಿಗೆ CCTV camera ಅಳವಡಿಸೋದು ಕಲ್ತ್ಕೊಳ್ಳೋಕ್ಕೆ ಇಷ್ಟಪಡ್ತಿರ್ತಾರೆ, ಕೆಲವರು computer, beauty parlour, so mechanical, ಇತ್ತೀಚಿನ ಮೆಕ್ಯಾನಿಕಲ್ ಸರ್ವೀಸು ಸುಮಾರು ಜನ ಟೂ ವೀಲರ್ ಸರ್ವೀಸ್ಗಳಿಗೆ ಇವಕ್ಕೆಲ್ಲ ತುಂಬಾ ಬೇಡಿಕೆ ಇದೆ. ಟೈಲರಿಂಗ್ ಆಗಿರ್ಬೋದು, ಮೊಬೈಲ್ ರಿಪೇರಿ, ಯಾವುದೇ ಒಂದು ಎಂಬ್ರಾಯ್ಡಿಂಗ್ ಆಗಲಿ, ಲೇಡೀಸ್ ಆ್ಯಂಡ್ ಜೆಂಟ್ಲ್ಮೆನ್ ಎಲ್ಲರಿಗೂ ಒಂದೇ ಒಂದು ಸಮಾನತೆ ಟ್ರೈನಿಂಗ್ ಇರ್ತವೆ. ದಯವಿಟ್ಟು ಯಾರೆಲ್ಲ ನಿಮಗೆ ಇದೊಂದು ಒಳ್ಳೆಯ ಅವಕಾಶನ ಅಂತಲೇ ಹೇಳ್ಬೋದು. ಹೋಗಿ ತಮಗೆ ಯಾರೆಲ್ಲ ಬೇಕೋ ಈ ಒಂದು ರೂಟ್ ಸೆಟ್ ಸಂಸ್ಥೆ ಬೆಂಗಳೂರು ಇವರಿಗೆ ನೋಂದಣಿ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಇಷ್ಟವಾದಲ್ಲಿ Shanthala Shivu life style YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಅಭಿಪ್ರಾಯ ಹಂಚಿಕೊಳ್ಳಿ. Thank you.